ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ 46ನೆಯ ಪದ್ಯದ ಬಳಿಕದ ವಚನ. ಅದು ಹೀಗಿದೆ: ಎಂದೆಂದೋರ್ವರೋರ್ವರಾಕೆಯ ರೂಪಂ ವಕ್ರೋಕ್ತಿಯೊಳೆ ಪೊಗಳ್ದು ಮಂಗಳವಸನಮಂ ಇಕ್ಕಿಯುಂ ಹೊಸ ಮದುವಳಿಗೆ ಎಪ್ಪುದರಿಂ ತೋಡಿಸಲೇ ಬೆಳಕುವೆಂದು ನೆರೆಯೇ ಪಸನಂಗೊಳಿಸಿ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಎಂದೆಂದು ಓರ್ವರೋರ್ವರು ಆಕೆಯ ರೂಪಂ ವಕ್ರೋಕ್ತಿಯೊಳೆ ಪೊಗಳ್ದು ಮಂಗಳ ವಸನಂ ಇಕ್ಕಿಯುಂ ಹೊಸ ಮದುವಳಿಗೆಯು ಅಪ್ಪುದರಿಂ ತೊಡಿಸಲೇ ಬೆಳಕುಮೆಂದು ನೆರೆಯೇ ಪಸದನಂಗೊಳಿಸಿ. ಇದರ ಅರ್ಥ ಹೀಗೆ ಹೇಳ್ಬೋದು. ಎಂದು ಓರ್ವೋರ್ವರು ಒಬ್ಬರೊಬ್ಬರು ಆಕೆಯ ರೂಪವನ್ನು ವಕ್ರೋಕ್ತಿಯಲ್ಲಿ ಹೊಗಳಿ ಮಂಗಳ ವಸನಮಿಕ್ಕಿ ಮಂಗಳವಾದ ಅಲಂಕಾರವನ್ನು ಮಾಡಿಯೂ ಹೊಸ ಮದುವಳಿಗೆ ಎಪ್ಪುದರಿಂ ಹೊಸ ಮದುಮಗಳಾದುದರಿಂದ ತೊಡಿಸಲೇ ಬೆಳಕುಮೆಂದು ತೊಡಿಸುವುದಕ್ಕೆ ಬೇಕು ಎಂದು ನೆರೆಯೇ ಹೊಸತನಗೊಳಿಸಿ ಚೆನ್ನಾಗಿ ಅಲಂಕಾರವನ್ನು ಮಾಡಿ. ಅಂದರೆ ಒಬ್ಬೊಬ್ಬರೂ ಕೂಡ ಆಕೆಯ ರೂಪವನ್ನು ವಕ್ರೋಕ್ತಿಯಲ್ಲಿ, ಅಂದರೆ ನೇರವಾಗಿ ಹೇಳದೆ ಭಿನ್ನಾರ್ಥದಲ್ಲಿ ಹೇಳಿ ಹೊಗಳಿದರು. ಮಂಗಳ ವಸನವನ್ನು ಇಕ್ಕಿ ಮಂಗಳವಾದ ಅಲಂಕಾರಗಳನ್ನು ಮಾಡಿ ಮತ್ತು ಹೊಸ ಮದುವಳಿಗೆ ಆಗುವುದರಿಂದಾಗಿ ಅಥವಾ ಹೊಸ ಮದುಮಗಳಾದುದರಿಂದಾಗಿ ಅಲಂಕಾರಗಳನ್ನು ತೊಡಿಸಲೇಬೇಕಾಗುತ್ತದೆ ಎನ್ನುವ ಪದ್ಧತಿಗಾಗಿ ಆಕೆಗೆ ಎಲ್ಲ ಅಲಂಕಾರಗಳನ್ನು ಮಾಡಿದರು. ಈಗ ಇಲ್ಲೊಂದು ವಿಶೇಷ ಏನು ಅಂತಂದರೆ, ಪಂಪ ಈ 46ನೆಯ ಪದ್ಯದಲ್ಲಿ, ಅಂದರೆ ತುಡಿಸದೆ ಹಾರಮಂ ಮೊಲೆಯ ಬಿಂಪಿನೊಂಡು ನಡುಂ ಬಳುಕದ ಪುದು, ಈ ಪದ್ಯ ಏನಿದೆ ಈಗಾಗಲೇ ಹೇಳಿದ್ದು, ಅದನ್ನು ವಕ್ರೋಕ್ತಿ ಅಂತ ಹೇಳ್ತಾನೆ. ಅಂದರೆ ವಕ್ರೋಕ್ತಿಗೆ ಪಂಪ ಕೊಟ್ಟ ಉದಾಹರಣೆ ಇದು. ವಕ್ರೋಕ್ತಿ ಅಂದರೆ ಕುಂತಕನ ವಕ್ರೋಕ್ತಿ ಬಹಳ ಪ್ರಸಿದ್ಧವಾದಂಥ ಅಲಂಕಾರ. ಅಲಂಕಾರಗಳಲ್ಲಿ ಕುಂತಕನ ವಕ್ರೋಕ್ತಿ ಕುಂತಕನದು ಎನ್ನುವಷ್ಟು ಪ್ರಸಿದ್ಧವಾದುದು. ಅಂದರೆ ಆಗ ತೊಟ್ಟಿಲ ಹೊತ್ಕೊಂಡು ತವರು ಬಣ್ಣ ಉಟ್ಕೊಂಡು ಅಪ್ಪ ಕೊಟ್ಟೆಮ್ಮೆ ಹೊಡಕೊಂಡು ತಂಗ್ಯವ ತಿಟ್ಟು ಹತ್ತಿ ತಿರುಗಿ ನೋಡಿ ಆಳ ಅಂತಾರೆ. ಅದು ವಕ್ರೋಕ್ತಿಗೆ ಒಂದು ಉದಾಹರಣೆ ಅಂತ. ಅಂದರೆ ಕಾವ್ಯದ ಭಾಷೆ ಸಹಜ ಭಾಷೆ ಅಲ್ಲ, ಅದು ವಕ್ರೋಕ್ತಿಯಲ್ಲಿ ಇರುವಂಥದ್ದು. ವಕ್ರವಾದ ಅಥವಾ ಡೊಂಕಾದ, ವಕ್ರ ಅಂದರೆ ಡೊಂಕಾದ, ನೇರವಲ್ಲದ, ವಿಶೇಷವಾದ ಅರ್ಥವುಳ್ಳದ್ದು ಅಂತ ಒಂದು ಅಲಂಕಾರ ಪ್ರಕಾರ ಅದು. ನಾವಿಲ್ಲಿ ಅದನ್ನು ಹೆಚ್ಚು ಚರ್ಚೆ ಮಾಡಲಿಕ್ಕೆ ಹೋಗುವುದಿಲ್ಲ. ಆದರೆ ಕಾವ್ಯದ ಭಾಷೆಗೆ ಬಹಳ ಮುಖ್ಯವಾದ ಒಂದು ಗುಣ ಏನು ಅಂತಂದರೆ ಅದು ವಕ್ರೋಕ್ತಿ. ವಕ್ರೋಕ್ತಿ ಅಂದರೆ ದೈನಂದಿನ ಭಾಷೆಗಿಂತ ಭಿನ್ನವಾದುದು ಎನ್ನುವುದು ಈಗ ಸದ್ಯಕ್ಕೆ ನಾವು ತಿಳ್ಕೊಂಡ್ರೆ ಸಾಕು. ಯಾವುದು ನೇರವಾಗಿರ್ತದೋ ಅದು ವಕ್ರೋಕ್ತಿ ಅಲ್ಲ. ಈಗ ತುಡಿಸದೆ ಹಾರಮಂ ನೆಲೆ ಮೊಲೆಯ ಬಿಣುಪಿನೊಳಂ ನಡು ಬಳುಕಿದಪ್ಪುದು. ಈಗ ಹಾರವನ್ನು ತೊಡಿಸದೆಯೇ ಸ್ತನಗಳ ಭಾರದಿಂದ ನಡು ಬಳುಕುತ್ತಾ ಇದೆ ಎನ್ನುವುದು ಈ ಮೊದಲ ಸಾಲಿನ ಪದ್ಯದ ಅರ್ಥ. ಈಗಲೇ ನಾನು ಹೇಳಿದ್ದೇನೆ. ಅಂದರೆ ದ್ರೌಪದಿಯ ಸೊಂಟ ಎಷ್ಟು ತೆಳ್ಳಗಿತ್ತು, ಎಷ್ಟು ಸಪುರ ಇತ್ತು ಅಂದರೆ ಈಗ ನಾವು ಹೇಳಿದ್ರೆ ಝೀರೋ ಸೈಜ್ ಇದೆಯಲ್ಲ, ಅದನ್ನು ಹೇಳುವಂಥ ಒಂದು ಪದ್ಯ ಅದು, ಒಂದು ಪದ್ಯದ ಸಾಲು ಅದು. ಹಾಗೆ ಹೇಳುವುದರ ಬದಲು ಅಂದರೆ ನಡು ದ್ರೌಪದಿಯ ಸೊಂಟ ತುಂಬ ಚಿಕ್ಕದಾಗಿತ್ತು ಎನ್ನುವುದನ್ನು ಹೇಳುವ ಒಂದು ಕ್ರಮ. ಹಾರವನ್ನು ತೊಡಿಸದೆಯೇ ಸ್ತನಗಳ ಭಾರಕ್ಕೆ ನಡು ಬಳುಕುತ್ತಾ ಇದೆ, ಅದು ಈಗಲೂ ಆಗಲೋ ಎನ್ನುವ ಹಾಗೆ ಆ ನಡು ಬಳುಕುತ್ತಾ ಇದೆ ಎನ್ನುವ ರೀತಿಯಲ್ಲಿ ಹೇಳ್ತಾರೆ. ಅಂದರೆ ಈಗ ಸೊಂಟ ಸೂಪರ್ ಭಾಳ ಡೇಂಜರ್ ಅಂತ ಹೇಳಿದ್ರೆ ಅದು ಕಾವ್ಯ ಅಲ್ಲ, ಅದು ಸಿನಿಮಾ ಹಾಡು. ವಕ್ರೋಕ್ತಿ ಎನ್ನುವುದು ಹಾಗಲ್ಲ ಎನ್ನುವುದಕ್ಕೆ ಇದಕ್ಕೊಂದು ಸೂಕ್ಷ್ಮವಾದ ವಿವರಣೆ. ಇಷ್ಟು ಇಲ್ಲಿಗೆ ಸಾಕು ಅಂತ ಅನ್ನಿಸ್ತದೆ.